ದುಬೈನಲ್ಲಿ Prathapa ಅವರು ಸಾಕಷ್ಟು ಜನರನ್ನ ಮೀಟ್ ಮಾಡ್ತಾರೆ, ಸಾಕಷ್ಟು ಜನಗಳ ಜೊತೆ ಬೆರೆಯುತ್ತಾರೆ, ಡ್ಯಾನ್ಸ್ ಮಾಡ್ತಾರೆ, ಮೋಜು ಮಸ್ತಿ ಎಲ್ಲವನ್ನೂ ಕೂಡ ಮಾಡಿದ್ದಾರೆ. Prathapa ಅವರನ್ನ ನೋಡಿ ಅಲ್ಲಿದಂತ ದುಬೈ ಕನ್ನಡಿಗರಿಗೆ ಬಹಳಷ್ಟು ಜನರಿಗೆ ಖುಷಿ ಆಯ್ತು. ದುಬೈ ಕನ್ನಡಿಗರು ಅಂದ್ರೆ ಮಂಗಳೂರು ಮೂಲದವರು, ಸಾಕಷ್ಟು ರೀತಿಯಲ್ಲಿ ತುಳುನಾಡಿನವರು ಕೂಡ ಅಲ್ಲಿ ಹೋಗಿ ಸೆಟ್ಲ್ ಆಗಿದ್ದಾರೆ, ಅಲ್ಲಿ ಕೆಲಸವನ್ನು ಸಹ ಮಾಡ್ತಿರ್ತಾರೆ. ಅವರೆಲ್ಲರೂ ಕೂಡ Prathapa ಅವರನ್ನ ಪ್ಲಾನ್ ಮಾಡಿ ಒಂದು ಇವೆಂಟ್ ಗೆ ಕರ್ಸ್ಕೋತಾರೆ. ಒಂದು ಮೀಟ್ ಅಂಡ್ ಗ್ರೀಟ್ ಅಂತ ಒಂದು ಮೀಟ್ ಅಪ್ ಕಾರ್ಯಕ್ರಮ, ಅಲ್ಲಿ Prathapa ಅವರಿಗೆ ಸನ್ಮಾನ ಆಗಿರ್ಬೋದು, ಡ್ಯಾನ್ಸ್, ಮೋಜು ಮಸ್ತಿ, ಡಿನ್ನರ್ ವ್ಯವಸ್ಥೆ ಎಲ್ಲವೂ ಕೂಡ ಇರುತ್ತೆ. ಸರಿಸುಮಾರು ಒಂದು ವಾರಗಳ ಕಾಲ Prathapa ಅವರು ದುಬೈನಲ್ಲೇ ಇರ್ತಾರೆ, ಅವರೇ ಕರ್ಸ್ಕೊಂಡಿರುವಂತ ಕಾರಣ. ಈಗ ದುಬೈ ಪ್ರವಾಸ ಇನ್ನೇನು ಮುಗಿಯುತ್ತಾ ಬರೀದಿನ್ಯಾ ಆ ಒಂದು ದಿವಸ ಅಥವಾ ಎರಡು ದಿವಸಗಳ ಬಳಿಕ Prathapa ಅವರು ವಾಪಸ್ ನಮ್ಮ ಬೆಂಗಳೂರಿಗೆ ಬಂದ್ಬಿಡ್ತಾರೆ. Prathapa ಅವರನ್ನ ನೋಡಿ ಅಲ್ಲಿದ್ದಂತ ಜನರಿಗೆ ತುಂಬಾ ಖುಷಿಯಾಗಿದೆ, ಒಳ್ಳೊಳ್ಳೆ ಮಾತುಗಳನ್ನು ಕೂಡ ಆಡ್ತಾರೆ. ಜೊತೆಗೆ ಸಾಕಷ್ಟು ಫ್ಯಾನ್ಸ್ ಗಳು ಕೂಡ ಇದಾರಂತೆ ದುಬೈನಲ್ಲಿಯೂ ಕೂಡ. Prathapa ಅವ್ರನ್ನ ಇಷ್ಟಪಡುವವರು ಸಾಕಷ್ಟು ರೀತಿಯಲ್ಲಿ ಒಳ್ಳೊಳ್ಳೆ ಕೆಲಸಗಳನ್ನ ಮುಂದೆ ಕೂಡ ಮಾಡ್ಲಿ ಅಂತ ಅವರು ಕೂಡ ವಿಶೇಷನ ತಿಳಿಸಿದ್ದಾರೆ. Prathapa ಅವರ ಜೊತೆ ಅದ್ಭುತ ಸುಂದರ ಕ್ಷಣವನ್ನು ಕೂಡ ಕಳೆದಿದ್ದಾರೆ. ಒಳ್ಳೆ ವ್ಯಕ್ತಿತ್ವ ಉಳ್ಳಂತವರು Prathapa, ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಲಿ, ಮುಂದೆ ಒಳ್ಳೊಳ್ಳೆ ಪ್ರಾಜೆಕ್ಟ್ ಗಳನ್ನ ಮಾಡ್ಲಿ ಅಂತ ಅವರು ಕೂಡ ವಿಶ್ ಮಾಡಿದ್ದಾರೆ. ನಿಮಗೂ ಕೂಡ Prathapa ಇಷ್ಟ ನೋಡಿದ್ನಲ್ಲಿ Prathapa ಒಂದು ವಾರಗಳ ಕಾಲ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರು, ಒಳ್ಳೊಳ್ಳೆ ಕ್ಷಣವನ್ನ ದುಬೈನಲ್ಲಿ ಕಳೆದು ಬಂದಿದ್ದಾರೆ, ಒಳ್ಳೊಳ್ಳೆ ಮೆಮೊರೀಸ್ ಇದಾವೆ. Prathapa ಎಲ್ಲರೂ ಕೂಡ ಫ್ರೆಂಡ್ಸ್ ಮಾಡ್ಕೊಂಡಿದ್ದಾರೆ, ಟಚ್ ನಲ್ಲಿ ಇದ್ದಾರೆ, ಸಖತ್ತಾಗಿ ಫೋಟೋ ಶೂಟ್ ಅನ್ನು ಕೂಡ ಮಾಡಿಸಿದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು.